ಕದ್ರಿ ಪಾರ್ಕ್ ರಸ್ತೆಗೆ ಸ್ವಾಮಿ ಸಹಜವಾಗಿ ಟೋಲ್ ಹಾಕುವಂಥ ಸಂಸ್ಕೃತಿಗಳು ಹೇಗೆ ಬೇಕು ಅಂತ ಕೇಳಿದರೆ, ಯಾವುದೋ ಒಂದು ಸಂಸ್ಥೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಸರ್ಕಾರದ ವ್ಯವಸ್ಥೆಯೊಂದಿಗೆ ಅವರು ಹಣ ಖರ್ಚು ಮಾಡಿ ಮಾಡಿದಂಥ ಸೌಕರ್ಯಕ್ಕೆ ಸಹಜವಾಗಿ ಹಾಕಿದಂಥ ಹಣ ಕಂಪನಿಯವರಿಗೆ ಬರಬೇಕು ಅಂತ ಹೇಳಿದರೆ ಟೋಲ್ ಹಾಕುವಂಥ ನಿಯಮಗಳನ್ನು ಅಥವಾ ಅನುಭವಗಳನ್ನು ನೋಡಿದ್ದೇನೆ. ಇಲ್ಲಿ ಸರ್ಕಾರ ಖರ್ಚು ಮಾಡಿದ್ದು, ಸರ್ಕಾರ ಖರ್ಚು ಮಾಡಿದ ನಂತರ ನಿಮಗೆ ಟೋಲ್ ಹಾಕುವಂಥ ಅವಶ್ಯಕತೆ ಯಾಕಿದೆ? ಜನರ ತೆರಿಗೆ ಹಣದಿಂದ ಖರ್ಚು ಮಾಡಿದಂಥ ಕಾಮಗಾರಿಗಳಿಗೆ ಟೋಲ್ ಹಾಕಬೇಕು ಅಂತ ಹೇಳೋ ರೀತಿಯಲ್ಲಿ ಪತ್ರಿಕೆಗಳಲ್ಲಿ ಬಂದದ್ದು ನನಗೆ ಕಂಡದ್ದು. ನಾನು ಅದನ್ನು ಒಂದರ ಮೇಲೆ ಒಂದು ಕಾಂಗ್ರೆಸ್ ಆಡಳಿತ ಬಂದ ನಂತರ ಈ ರೀತಿಯ ಅವ್ಯವಸ್ಥೆ ಮಾಡ್ತಾ ಇದೆ. ಪತ್ರಿಕೆಯಲ್ಲಿ 2-4 ಪತ್ರಿಕೆಗಳಲ್ಲಿ ಟೋಲ್ ಬಗ್ಗೆ ಉಲ್ಲೇಖ ಆದದ್ದನ್ನು ಗೊತ್ತಾದ ನಂತರ ನನಗೆ ಗೊತ್ತಾದ, ನನಗೆ ಯಾರು ಗಮನ ತರಲಿಲ್ಲ. ಆದರೆ ಅದನ್ನು ನಾನು ಖಂಡಿಸ್ತೇನೆ. ಈ ರೀತಿಯ ಟೋಲ್ ಹಾಕುವಂಥ ರೀತಿಯ ವ್ಯವಸ್ಥೆಗಳು ಆ ಜನರಿಗೆ ಸರ್ಕಾರದ ದುಡ್ಡಿನಿಂದ ಮಾಡಿದಂಥ ಈ ಕೆಲಸ ಕಾರ್ಯಗಳು ನಾನು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ಹೇಳುತ್ತಾ, ಇದಕ್ಕೆ ಉಂಟಾಗುವ ಎಲ್ಲ ರೀತಿಯ ಅವ್ಯವಸ್ಥೆಗಳಿಗೆ ಕಾಂಗ್ರೆಸ್ ಆಡಳಿತವೇ ಜವಾಬ್ದಾರಿ ಅಂತ ಹೇಳುವಂಥದ್ದು ಹೇಳ್ತೇನೆ. ಮತ್ತು ಕದ್ರಿ ಪಾರ್ಕ್ ಪರಿಸರದಲ್ಲಿ ಅಲ್ಲಿ ಪಾಪ ಚರ್ಮೂರಿ ಮತ್ತು ಬೇರೆ ಬೇರೆ ಅಂಗಡಿಗಳು ಮಾಡ್ತಾಯಿದ್ರು. ನಾನು ಅಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನೀಗ ಮಾಡಿದ್ದೀರಿ. ಅಂಗಡಿ ಮುಗ್ಗಟ್ಟುಗಳು ಬರಬೇಕು ಅಂತ ಹೇಳುವಾಗ ಆ ಕದ್ರಿ ಪಾರ್ಕ್ನ ಅಂಗಡಿಗಳನ್ನೆಲ್ಲ ತೆಗೆದಿದ್ದೀರಿ ನೀವು. ನಮ್ಮ ಸರ್ಕಾರ ಇರುವಾಗ ಕೂಡ ಹಲವಾರು ಜನರ ಬೇಡಿಕೆ ಇತ್ತು ಆ ಪಾರ್ಕ್ಗಳಲ್ಲಿ, ಆ ಪಾರ್ಕ್ಗಳಿಗೆ ಹೋಗುವಂಥ ಆ ಚರ್ಮುರಿ ಅಂಗಡಿಗಳು ಮತ್ತು ಬೇರೆ ಬೇರೆ ತೆಗಿಬೇಕು ಅಂತ. ತೆಗಿಲಿಕ್ಕೆ ನಾವು ಬಿಟ್ಟಿಲ್ಲ, ಯಾಕಂತ ಹೇಳಿದ್ರೆ ಅವರ ಹೊಟ್ಟೆಗೆ ಹೊಡಿಬಾರ್ದು ಅಂತ ಹೇಳುವ ಕಾರಣ. ಆದರೆ ಈಗ ನಾನೇನು ಹೇಳೋದು, ನೀವು ತೆಗೆದಿದ್ದೀರಿ, ತೆಗೆದದ್ದು ಅವರಿಗೆ ಆಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ. ಅವರಿಗೆ ಆಲ್ಟರ್ನೇಟಿವ್ ಅವರ ಜೀವನವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಏನಾದರೂ ಮಾಡಬೇಕಲ್ಲ. ತೆಗೆದು ಅವರ ಅಂಗಡಿಯನ್ನು ಹುಡಿ ಹುಡಿ ಮಾಡಿ ಬಿಸಾಡಿದ್ರೆ ಆಯ್ತಾ? ನಾನು ಕಮಿಷನರಿಗೆ ಹೇಳಿದ್ದೇನೆ, ನಾನು DC ಅವರಿಗೆ ಮೀಟಿಂಗ್ನಲ್ಲಿ, ಕದ್ರಿ ಪಾರ್ಕಿನ ಅಭಿವೃದ್ಧಿ ಸಮಿತಿ ಮೀಟಿಂಗ್ನಲ್ಲಿ ನಾನು ಶಾಸಕನಾಗಿ ಹೋಗಿದ್ದೆ, ಹೇಳಿದ್ದೇನೆ, ನೀವು ಇದು ತೆಗಿತೀರಿ ಅಂತೇಳಿ, ಆದರೆ ಸರಿಯಲ್ಲ, ತೆಗೆದರೆ ಅವರಿಗೆ ಜೀವನ ಕಲ್ಪಿಸಿಕೊಳ್ಳಿಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಡಿ. ಸರಿ, ಸರ್ಕಾರದ ನಿಯಮದಡಿಯಲ್ಲಿ ತಂದವರನಿಗೆ ಅಂಗಡಿ ಮಾಡಿಕೊಡಿ, ಯಾರು ಬೇಡ ಹೇಳ್ತಾರೆ? ಬಡ ವರ್ಗದಿಂದ ಹಿಡಿದು ಎಲ್ಲ ವರ್ಗದ ಜನರು ಬದುಕಬೇಕು. ಸರಿ, ಅವರನ್ನು ಏಕಾದಳಿ ತೆಗೆದ್ರೆ ಇಷ್ಟು ವರ್ಷ ವ್ಯಾಪಾರ ಮಾಡಲಿಕ್ಕೆ ಯಾಕೆ ಬಿಟ್ರಿ? ಅದು ತಪ್ಪು. ಹಾಗಂತ ನಿಯಮಗಳು ವ್ಯವಸ್ಥೆಗಳು ಬದಲಾದಾಗ ವ್ಯವಸ್ಥೆಗಳು ಬದಲಾಗಬೇಕು ಅಂತ ಹೇಳುವಂಥ ಜ್ಞಾನ ನನಗಿದೆ. ಆಯಿತು, ಅದನ್ನು ಈಗ ಅವರಿಗೆಲ್ಲ ಕೂತ್ಕೊಳ್ಳಿಸಿ, 10-15 ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಅದರಲ್ಲಿ, ಅವರನ್ನು ಕೂತ್ಕೊಳ್ಳಿಸಿ ಅವರೊಂದಿಗೆ ಮಾತುಕತೆ ಮಾಡಿ what best we can do, ನಾವೇನು ಮಾಡ್ಬೋದು, ಅವರ ಹತ್ರ ಸಹ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಾದಂಥ ಜವಾಬ್ದಾರಿ ಸರ್ಕಾರಕ್ಕೆ, ಆಡಳಿತ ನಡೆಸುವಂಥ ಸರ್ಕಾರಕ್ಕಿದೆ. ಮಹಾನಗರ ಪಾಲಿಕೆ ಆಡಳಿತ ನಡೆಸುವಂಥ ರಾಜ್ಯದ ಅಧೀನದಲ್ಲಿರುವಂಥ ವ್ಯವಸ್ಥೆಯ ಕಾಂಗ್ರೆಸ್ನ ಪಾರ್ಟಿಯ ಮುಖ್ಯಸ್ಥರಿಗೆ ಇದೆ. ಮೊನ್ನೆ ಅದನ್ನು ತೆಗೆಯುವಾಗ ಪಾಪ ಅವರು ನನಗೆ ಒಮ್ಮೆ ಒಂದು ವಾರದ ಮುಂಚೆ ಹಿಂದೆ ಬಂದಿದ್ದರು. ನಾನು ಹೇಳಿದೆ DC ಅವರು ಮೀಟಿಂಗ್ ಮಾಡಿ ಅನ್ನೋ ತೀರ್ಥ ಮಾಡ್ತಾರೆ, ಅರ್ಧ ತನಕ ಪೆಂಡಿಂಗ್ ಇಟ್ಟು ನಂತರ ತೆಗೆಯುವ ಅಂತ ಹೇಳುವಂಥ ಮಾತುಕತೆಯನ್ನು ಹೇಳಿದ್ದೆ. ತೆಗೆಯುವಾಗ ಪಾಪ ಅವರು ಐವನ್ರಿಗೆ ಫೋನ್ ಮಾಡಿದ್ರಂತೆ, ನಾನು ಇತ್ತೆ ಬರ್ಪೆ ಇತ್ತೆ ಬರ್ಪೆ ಇತ್ತೆ ಬರ್ಪೆ ಅಂತ ಹೇಳಿದ್ರಂತೆ. ಅವರು ಗಾಡಿಯನ್ನು ಹಿಡ್ಕೊಂಡು ಹೋದ್ರಂತೆ. ನನಗೆ ಪಾಪ ಅವರೇ ಹೇಳಿದ್ರು ಪಾಪ ಬಂದು. ನಾನು ಹೇಳುವಂಥದ್ದು, ಸರ್ಕಾರ ನಿಯಮಗಳನ್ನು ಮಾಡುತ್ತೆ, ನಿಯಮಗಳನ್ನು ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾದದ್ದು ಒಂದು ಬುದ್ಧಿವಂತರಾಗಿ ಆಡಳಿತ ಮಾಡುವಂಥ ಸಾಮಾನ್ಯ ಜ್ಞಾನ ಅದು ಕಾಂಗ್ರೆಸ್ನವರಿಗಿಲ್ಲ ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳ್ತೇನೆ. ಇನ್ನೊಂದು, ನಗರದ ಜೈಲಿನ ಜಾಮರ್ನ ಬಗ್ಗೆ ಒಂದಲ್ಲ ಸರ್, 50 ಇದೆ. ನಾನು 7-8 ಹಾಕಿದೆ. ಇಲ್ಲಾಂದರೆ ಏನು ಮಾಡೋದು ಹೇಳಿ? ದಿವಸ ಪ್ರೆಸ್ ಮಾಡ್ತಾ ಕೂತ್ಕೊಳ್ಬೇಕು, ವೇದವ್ಯಾಸ ಕಾಮತ್ ಮತ್ತು ನೀವು ಮಾತಾಡ್ತಾ ಕೂತ್ಕೊಳ್ಬೇಕು, ಡೈಲಿ ಕರಿಬೇಕು, ನನಗೆ ಅಷ್ಟು ವಿಷಯ ಇದೆ. ನಾನು ಮತ್ತು ಏನು ಮಾಡೋದು? ಡೈಲಿ ಪ್ರೆಸ್ ಕರಿತಾ ಕೂತ್ಕೊಂಡ್ರೆ ನಿಮಗೂ ಬೇಜಾರು ಅಂತೇಳಿ ನಾನು ಡೈಲಿ ಪ್ರೆಸ್, ಕಾಂಗ್ರೆಸ್ನವರಾಗಿ ಡೈಲಿ ಪ್ರೆಸ್ ಕರೀಲಿಕ್ಕೆ ಹೋಗಲಿಲ್ಲ. ನಾನು ಹೇಳುವಂಥದ್ದು ನಗರದ ಜೈಲಿನ ಜಾಮರ್ ಸಮಸ್ಯೆ 3-4 ಪ್ರತಿಭಟನೆ ನಾನು ಮಾಡಿದೆ. ಗೃಹ ಸಚಿವರ ಗಮನಕ್ಕೆ ತಂದೆ, DC ಅವರ ಗಮನಕ್ಕೆ ತಂದೆ, ಜೈಲು ಬಂದಿಖಾನೆ ಇಲಾಖೆ DGಗೆ ಗಮನಕ್ಕೆ ತಂದೆ, ಲಾಸ್ಟಿಗೆ ವಿಧಾನಸೌಧದಲ್ಲಿಯೂ ಮಾತಾಡಿದೆ. ಮಾತನಾಡಿದರೆ ಸಾಮಾನ್ಯ ಜ್ಞಾನ ಇಲ್ಲದಾಗೆ ಮಾತಾಡ್ತಾರೆ ಕಾಂಗ್ರೆಸ್ನ ನಾಯಕರುಗಳು, ಕಾಮನ್ ಸೆನ್ಸ್ ಇಲ್ಲ. ಅವ್ರು ಹೇಳ್ತಾರೆ ಸುಪ್ರೀಂ ಕೋರ್ಟು ಆರ್ಡ್ರು ಏನೇನೋ ಬಾಯಿಗೆ ಬಂದು ಮಾತಾಡ್ತಾರೆ. ಸ್ವಾಮಿ, ಸುಪ್ರೀಂ ಕೋರ್ಟ್ ಕೊಟ್ಟ ಆರ್ಡರ್ ಏನು ಅಂತ ಕೇಳಿದರೆ, ಜೈಲಿನ ಪರಿಸರದಲ್ಲಿ ಮೊಬೈಲ್ ಉಪಯೋಗಿಸುವಂಥದ್ದನ್ನು ನಿಲ್ಲಿಸಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಜಾಮರ್ಗಳ ಜೈಲಿನ ಹೊರಗಡೆ ಸುತ್ತಮುತ್ತ 4 ಕಿಲೋಮೀಟರ್ನವರೆಗೆ ಉಪದ್ರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಅಂತ ಹೇಳಿದರೆ ಹೇಳಿ. ಸುಪ್ರೀಂ ಕೋರ್ಟ್ ನೀವು ಜೈಲಿನ ಸೂಪರಿಂಟೆಂಡೆಂಟ್ ಹತ್ರ ಹೋಗಿ ಕೇಳಿ ಅಂತೆ. ಸುಪ್ರೀಂ ಕೋರ್ಟು ಜೈಲಿನ ಒಳಗಡೆ ಇರುವಂಥ ಖೈದಿಗಳು ಆ ಮೊಬೈಲನ್ನು ಉಪಯೋಗಿಸಬಾರ್ದು, ಅದರ ಮುಖಾಂತರ ಏನೇನೋ ಅನಾಹುತ ಆಗಬಾರ್ದು ಅಂತ ಹೇಳೋದು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಜೈಲಿನ ಪರಿಸರದ 4 ಕಿಲೋಮೀಟರ್ಗಳು ಕೂಡ ನಿಮಗೆ ಜೈಲಿನ ಒಳಗಡೆ ಪರಿಸ್ಥಿತಿ ಹೇಗಿದೆ, ಪರಪ್ಪನ ಅಗ್ರಹಾರ ಮೊನ್ನೆ ನೋಡಿದ್ರೆ ಟಿವಿಯಲ್ಲಿ ಸೀರಿಯಸ್ ಆಗಿ ಬಂತಲ್ಲ. ಆಡಳಿತ ನಡೆಸುವಂಥ ವೈಖರಿದ ಹೋಮ್ ಮಿನಿಸ್ಟರ್ ಮಾತಾಡಿ ಆದ ನಂತರ ಉಪಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ಟ ನಂತರ ಆ ಜಾಮರ್ಗಳನ್ನು ಸರಿಪಡಿಸಿಕೊಳ್ಳುವಂಥ ಯೋಗ್ಯತೆ ನಿಮಗಿಲ್ಲಲ್ಲ. ನಾವು ಜೈಲಿನೊಳಗಡೆ ನುಗ್ಗಿ ನಾವೇ ಬೇಕಾದ್ರೆ ತೆಗೆದು ಬಿಸಾಡ್ತೇವೆ, ನಮಗೂ ಬಿಡಲ್ಲ. ಹೇಗೂ ನಾವು ಆ ರೀತಿಯಲ್ಲಿ ಇನ್ನೂ ನುಗ್ಲಿಕ್ಕೆ ನಾಳೆ ಬೇಕಾದ್ರೆ ನುಗ್ತೇವೆ. 9 ಕೇಸ್ ಅದು ನಿಮ್ಮ ಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ತೀರಿ ನೀವು. ನೀವು ಮಾಡಲ್ಲ, ಮಾಡುವವರಿಗೆ ಬಿಡಲ್ಲ.
ಈಗ ಏನೋ ಹೈಕೋರ್ಟಿನಲ್ಲಿ ವಕೀಲರ ಸಂಘದವರು ಏನೋ ದಾವೆ ಹಾಕಿದ್ದಾರೆ, ಇನ್ನಿತರ ಸಾರ್ವಜನಿಕರಿಬ್ಬರು ದಾವೆ ಹಾಕಿದ್ದಾರೆ. ಸ್ವಾಮಿ, ಸರ್ಕಾರ ಇದ್ದುಕೊಂಡು ಸರ್ಕಾರ ಮಾಡಬೇಕಾದ ಕೆಲಸಕ್ಕೆ ಕೋರ್ಟಿಗೆ ಸಾರ್ವಜನಿಕರು ದಾವೆ ಹೋಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲ. ಸರಿ, ಜಾಮರ್ ನಿಮಗೆ ಜಾಮರ್ ತೆಗೆದು ಬಿಸಾಡಿ, ಒಳಗಡೆ ಹೊರಗಡೆ ಹೋಗುವಂಥ ಎಲ್ಲ ಬಂಧುಗಳಿಗೆ, ಯಾರು ಅವರ ಪೇರೆಂಟ್ಸ್ಗಳು ಹೋಗ್ತಾರೆ, ಕೈದಿಗಳ ಬಂಧುಗಳು, ಅವರುಗಳಿಗೆ ಒಳಗಡೆ ಹೋಗುವಾಗ 100% ಚೆಕಿಂಗ್ ಮಾಡಿ ಅಲ್ಲ, ಒಂದೇ ಒಂದು ವಸ್ತು ಒಳಗಡೆ ಬಿಡಬೇಡಿ ಅಲ್ಲ, ಏನು ಬೇಕಾದ್ರೆ ಮಾಡಿ, ಟೇಕ್ the strict action. ಇವರು ಒಳಗಡೆ ಬಿಟ್ಟ ಕಾರಣ ಅಲ್ಲ ಮೊಬೈಲ್ ಒಳಗಡೆ ಹೋಗುದು. ಸರಿ, ಜೈಲನ್ನು ಎಲ್ಲೋ ಶಿಫ್ಟ್ ಮಾಡ್ಬೇಕಂತೇಳಿ ಅದಕ್ಕೊಂದು ಕಂಪೌಂಡ್ ಅಲ್ಲಿ ಹಾಕಬೇಕು. ಈ ಬೇರೆ ಎಲ್ಲ ಕೆಲಸ ಆಗಿದೆ, ನಮ್ಮ ಅವಧಿಯಲ್ಲಿ ಆಗಿದೆ. ಕಂಪೌಂಡ್ ಒಳಗೆ, ಕೊನೆ ಹಂತದ ಕಂಪೌಂಡ್ ಒಳಗೆ ಹಣವನ್ನು ಬಿಡುಗಡೆ ಮಾಡಿ ಆ ಕಂಪೌಂಡ್ ಅನ್ನು ಮಾಡಿ ಅಲ್ಲ, ಒಂದು ಆ ಮಾಡುವ ಯೋಗ್ಯತೆವಿಲ್ಲ ನಿಮಗೆ. ಆ ಕಂಪೌಂಡಲ್ಲಿ ಹಾಕಿದ್ರೆ ಜೈಲನ್ನು ಇಲ್ಲಿಂದ ಶಿಫ್ಟ್ ಮಾಡಿದ್ರೆ ಮುಗೀತಲ್ಲ, ಜಾಮರ್ ತೆಗೆದು ಬಿಸಾಡಬಹುದಲ್ಲ. ಅಲ್ಲಿಗೆ ಹಣವೂ ಕೊಡಲ್ಲ. 2.5 ವರ್ಷ ಆಯಿತು ಆ ಜೈಲು ಮುಂದುವರೆದ ಕಾಮಗಾರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಇಲ್ಲಿಯೂ ಇದನ್ನು ತಡೆಗಟ್ಟಲ್ಲ. ಹಾಗಾಗಿ ಬಹಳ ದುಃಖ.